I want to understand this world. ಈ ಬಿಸ್ನೆಸ್ ಜಗತ್ತನ್ನು ಅರ್ಥ ಮಾಡಿಕೊಳ್ಬೇಕು ನನಗೆ. ಕೆಲವೊಂದ್ಸಲ ಅನ್ಸುತ್ತೆ, ಈ ಮಾರ್ವಾಡಿಗಳು ಯಾಕಷ್ಟು ಸಕ್ಸಸ್ಫುಲ್ ಆಗ್ತದೆ? ಮಾರ್ವಾಡಿ ಬಿಸ್ನೆಸ್ ಫೇಲ್ ಆಗಿದ್ದೆ ಕಡಿಮೆ, ತುಂಬ ಕಡಿಮೆ. ನಾನು ಕೇಳ್ತಾ ಇದ್ದೆ, ಅವರು ಟೈಮ್ ಸೆನ್ಸ್. ಅವ್ರ ಅಂಗಡಿ ಎಂಟು ಗಂಟೆಗೆ ಓಪನ್ ಅಂದರೆ ಎಂಟು ಗಂಟೆಗೆ ಓಪನ್, ಒಂಬತ್ತು ಗಂಟೆಗೆ ಓಪನ್ ಅಂದ್ರೆ ಒಂಬತ್ತು ಗಂಟೆಗೆ ಓಪನ್. ಯಾರೋ ಕಸ್ಟಮರ್ ಸಿಟ್ಟು ಬಂದು ಕೂಗಾಡಿ ಹೋದರೆ ಬೇರೆ ಯಾರಾದರೂ ವ್ಯಾಪಾರಸ್ಥರು ಆ ಕಸ್ಟಮರ್ ಮೇಲೆ ವಾಪಸ್ ಕೂಗಾಡ್ಬೋದು, ಹೊಡೆಯಕ್ಕೆ ಹೋಗಿ ಕೂಗಾಡ್ಬೋದು. ಮಾರ್ವಾಡಿ ಒಬ್ಬ ಹೆಂಗೆ ಯೋಚನೆ ಮಾಡ್ತಾನೆ, ನಾವು ಯೋಚನೆ ಮಾಡ್ತಾನೆ ಅವ್ರಿಗೆ. ಕ್ಯಾ ಹುವಾ ಅಂದರೆ, ಓ ಗಾಲಿ ದೇಖೆ ಗಯಾ, ಕುಚ್ ತೋ ದೇಖೆ ಗಯಾ ನಾ ಅಂತ. ಲೇಕೆ ತೋ ನೈ ಗಯಾ ನಾ, ಗಾಲಿ ದೇಖೆ ಗಯಾ, ಕುಚ್ ತೋ ದೇಖೆ ಗಯಾ ಜಾನೆ ಅದು. ಲೆಕ್ಕ ಅಕೌಂಟ್ಸು ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಅಕೌಂಟ್ಸ್ ಅವ್ರದ್ದು. ಮಾರ್ವಾಡಿ ಒಬ್ಬ ತಿಂಗಳಿಗೆ ಹತ್ತು ಸಾವಿರ ಗಳಿಸಿದ್ರೆ ಹನ್ನೆರಡು ಸಾವಿರ ಉಳಿಸ್ತಿರ್ತಾನಂತ. ಹತ್ತು ಸಾವಿರ ಗಳಿಕೆ ಹನ್ನೆರಡು ಸಾವಿರ ಸೇವಿಂಗ್ ಇರುತ್ತಂತೆ. ಅದು ಹೆಂಗೆ ಅಂತ ಕೇಳಿದೆ ನಾನು. ಸರ್, ಆ್ಯಕ್ಚುಲಿ ಒಂದು ಮೂವತ್ತು ಸಾವಿರ ಗಳಿಸ್ತಿರ್ತಾನೆ, ನಿಮ್ಗೆ ಹೇಳೋದು ಹತ್ತು ಸಾವಿರ ಅಂದಿರ್ತಾನೆ. ಸಣ್ಣ ವಯಸ್ಸಿನಲ್ಲೇ ಮಕ್ಕಳನ್ನ ಅಂಗಡಿ ಕರ್ಕೊಂಬರಕ್ಕೆ ಶುರು ಮಾಡ್ತಾರೋ. ಮಗ ಕಾಲೇಜ್ ಮುಗಿಸೋ ಅಷ್ಟೊತ್ತಿಗೆ ಜಗತ್ತಿನಲ್ಲಿ ಯಾವ ದಾರಿ ಇರಲಿಲ್ಲ ಅಂದ್ರೂ ನಾನು ಒಂದು ಅಂಗಡಿ ಇದೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ ಅವ್ನು. ಬೇರೆ ಏನು ಮಾಡ್ತೀನೋ ಬಿಡ್ತೀನೋ, ಒಂದು ವ್ಯಾಪಾರ ಇದೆ, ಆ ಕಾನ್ಫಿಡೆನ್ಸ್ನಲ್ಲಿ ಅವನಿರ್ತಾನೆ. ಮತ್ತು ಒಬ್ರಿಗೊಬ್ರು ಆಗ್ತಾರೋ, ಯಾವುದೋ ಮಾರ್ವಾಡಿಗೇನೋ ಸಮಸ್ಯೆ ಆಗಿದೆ ಅಂದರೆ ಉಳಿದವರೆಲ್ಲ ಸೇರ್ಕೊಂಡು ಕೈ ಹಿಡಿದು ಎತ್ತುತ್ತಾರೆ, ಆತನಿಗೊಂದು ಬಿಸ್ನೆಸ್ ಹಾಕ್ಕೊಡ್ತಾರೆ. ಹೀಗಾಗಿ that community ಒಂದು ವ್ಯಾಪಾರಿ ವರ್ಗ ಅನ್ನುವಂಥದ್ದು ಹಂಗೆ ಬೆಳೆದು ನಿಂತಿರುವಂಥ. ಇವತ್ತು ಪೇಪರ್ಲ್ಲಿ ಓದ್ತಾ ಇದ್ದೆ, ಭಾರತದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗಿದೆ, sixty five to sixty seven and half ಏನೋ ಆಗಿದೆ ಅಂತ. ನಮ್ಮ ಡಾಕ್ಟರ್ ದಾಮ್ಲೆ ಅವ್ರು ಹೇಳ್ಬೇಕು ಅದು ಎಷ್ಟರ ಮಟ್ಟಿಗೆ ನಿಜ ಅಂತ. Sixty five to sixty seven and half. ಇದಕ್ಕಿಂತ ಹಿಂದೆ ಒಂದು ಕಮ್ಯುನಿಟಿ ವೈಸ್ ನಾನು ಲೈಫ್ ಎಕ್ಸ್ಪೆಕ್ಟೆನ್ಸಿ ನೋಡ್ತಾ ಇದ್ದೆ. ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಮ್ಯುನಿಟಿ ವೈಸ್ ಯಾರ್ಯಾರಿಗೆ ಎಷ್ಟೆಷ್ಟಿದೆ, per capita income community wise ಯಾರ್ಯಾರಿಗೆ ಎಷ್ಟೆಷ್ಟಿದೆ, ಹೆಲ್ದಿ ಹೆಲ್ತ್ ಹೆಲ್ತ್ ವೈಸ್ ಯಾರ್ಯಾರ್ದು ಏನೇನಿದೆ, ಎಜುಕೇಷನ್ ಯಾರ್ಯಾರಲ್ಲಿ ಹೆಂಗೆಂಗಿದೆ. ಈ ದೇಶದಲ್ಲಿ ಮೈಕ್ರೋ ಮೈನಾರಿಟಿ ಅನ್ಕೊಂಡು ಬಿಸ್ನೆಸ್ ಜಗತ್ತಿನಲ್ಲಿರೋರು ಇದೆಲ್ಲ ಪ್ಯಾರಾಮೀಟರ್ಸ್ನಲ್ಲೂ ಮುಂದಿದ್ದಾರೆ. ಎಲ್ಲ ಪ್ಯಾರಾಮೀಟರ್ಸ್ನಲ್ಲಿ best of the education, best of the health, ಅತ್ಯುತ್ತಮವಾದ ಆರೋಗ್ಯ, ಅತ್ಯಂತ ದೀರ್ಘಾಯುಷಿಗಳು, ಪರ್ ಕ್ಯಾಪಿಟಾ ಇನ್ಕಮ್ ಅತ್ಯುತ್ತಮ. ಅವ್ರು ಯಾರು ಅಂದರೆ ಆ ಎಲ್ಲ ಕಮ್ಯುನಿಟಿಗಳನ್ನು ಸೇರಿಸಿದ್ರೂ ಕೂಡ ಈ ದೇಶದ ಜನಸಂಖ್ಯೆ ಮೂರು ಪರ್ಸೆಂಟ್ ಆಗದೆ. They are all into business, ಎಲ್ಲರೂ ಕೂಡ ವ್ಯಾಪಾರದಲ್ಲಿದ್ದಾರೆ.
ಅದು ನೋಡಿದಾಗ ಒಂದೊಂದು ಸಲ this is the way this nation has to go ahead ಅಂತ ಅನಿಸುತ್ತೆ. I I ಎಮ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಅಭಿನಂದನೆಗಳನ್ನು ಹೇಳ್ತೀನಿ. ಪ್ರತಿಯೊಂದು ಕೂಡ ಏನು ಏನೇ ಕಾರ್ಯಕ್ರಮ ಆದರೂ, ಯಾವ ವೇದಿಕೆ ಆದರೂ, ಯಾರಿಗೆಷ್ಟು ಲಾಭ, ಯಾರಿಗೆಷ್ಟು ನಷ್ಟ, ನಮ್ಮದಿಂದ ನಿಮಗೇನು ಬರುತ್ತೆ, ನಿಮ್ಮಿಂದ ನಮಗೇನು ಬರುತ್ತೆ, ಈ ಲೆಕ್ಕಾಚಾರದಲ್ಲೇ ಇರುವ ಸಂದರ್ಭದಲ್ಲಿ ಇಂಥದ್ದೊಂದು ಇವೆಂಟ್ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಲ್ಲ, ಅದು ಖುಷಿಯಾಗತ್ತೆ ನನಗೆ.